The U K Global Talent Visa is a fantastic opportunity for highly skilled individuals.
Vijay Karnataka international YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕದ ತಂತ್ರಜ್ಞಾನ ಕಂಪನಿಗಳು ವಿದೇಶಿ ಉದ್ಯೋಗಿಗಳನ್ನ ಕರೆಸಿಕೊಳ್ಳಲು ಬಳಸಿಕೊಳ್ಳುತ್ತಿದ್ದ H one B ವೀಸಾ ಈಗ ದುಬಾರಿಯಾಗಿದೆ. ಭಾರತ ಸೇರಿದಂತೆ ಹಲವು ದೇಶಗಳ ಉದ್ಯೋಗಿಗಳು ಅಮೆರಿಕ ಹೊರತು ಎಲ್ಲೆಲ್ಲಿ ಅವಕಾಶಗಳಿವೆ ಅನ್ನೋದರ ಹುಡುಕಾಟದಲ್ಲಿದ್ದಾರೆ. ಈ ನಡುವೆ ಯುಕೆ ಟ್ಯಾಲೆಂಟ್ಗಳ ಪ್ರವೇಶಕ್ಕೆ ಬೇಕಾಗಿರುವ ವೀಸಾ ಮೇಲಿನ ಶುಲ್ಕವನ್ನೇ ತೆಗೆದುಹಾಕುವ ಬಗ್ಗೆ ಯೋಚಿಸುತ್ತಿದೆ. ಹಾಗೆ ಅಮೆರಿಕ ಜಗತ್ತಿನ ಸಿರಿವಂತರಿಗೆ ಗೋಲ್ಡ್ ಕಾರ್ಡ್ ಆಫರ್ ಕೊಡ್ತಿದ್ದಂತೆ ಯುರೋಪ್ನ ಬಹಳಷ್ಟು ರಾಷ್ಟ್ರಗಳು ಗೋಲ್ಡನ್ ವೀಸಾದಿಂದ ಹಿಂದೆ ಸರಿಯುವ ಪ್ರಯತ್ನ ಮಾಡ್ತಿವೆ. ಜಾಗತಿಕ ಪ್ರತಿಭೆಗಳಿಗೆ ಯುಕೆಗೆ ಫ್ರೀ ಎಂಟ್ರಿ, ತಂತ್ರಜ್ಞಾನ ಸಂಶೋಧನೆಯ ಹಬ್ ಆಗಿಸುವ ಹೆಜ್ಜೆ. ಯುಕೆ ಮತ್ತು ಯುರೋಪ್ನಲ್ಲೂ ಕೂಡ ವೀಸಾ ನೀತಿಗಳು ಬದಲಾಗುತ್ತಿವೆ. ಇದು ಕೂಡ ಜಾಗತಿಕ ಪ್ರತಿಭೆಗಳ ಮೇಲೆ ಪರಿಣಾಮ ಬೀರಲಿದೆ. ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಈ ವೀಸಾ ನೀತಿಗಳನ್ನ ದೇಶದ ಆರ್ಥಿಕ ಬೆಳವಣಿಗೆಗೆ ಉತ್ತೇಜನ ನೀಡಲು ಮಹತ್ವವಾದ ಹೆಜ್ಜೆಯನ್ನಾಗಿ ಬಳಸಿಕೊಳ್ಳಲು ಮುಂದಾಗಿದ್ದಾರೆ. ವಿಶ್ವದ ಅಗ್ರಗಣ್ಯ ವಿಜ್ಞಾನಿಗಳು, ಶಿಕ್ಷಣ ತಜ್ಞರು ಮತ್ತು ಡಿಜಿಟಲ್ ತಜ್ಞರು ಬ್ರಿಟನ್ ಪ್ರವೇಶಿಸೋಕೆ ಇರುವ ವೀಸಾ ಶುಲ್ಕವನ್ನ ರದ್ದುಗೊಳಿಸುವ ಪ್ರಸ್ತಾವನೆಯನ್ನ ಪರಿಗಣಿಸಿದ್ದಾರೆ. ಅಮೆರಿಕದಲ್ಲಿ ಹೊಸ H ಒನ್ ಬಿ ವೀಸಾಗಳಿಗೆ ಒಂದು ಲಕ್ಷ ಡಾಲರ್ ಶುಲ್ಕ ವಿಧಿಸಿರುವ ಬೆನ್ನಲ್ಲೇ ಬ್ರಿಟನ್ ಈ ನಿರ್ಧಾರವನ್ನ ಕೈಗೊಳ್ಳುತ್ತಿದೆ. ಇದು ಬ್ರಿಟನ್ಗೆ ಜಗತ್ತಿನಾದ್ಯಂತ ಇರುವ ಪ್ರತಿಭೆಗಳನ್ನ ಸೆಳೆಯೋಕೆ ಉತ್ತಮ ಅವಕಾಶವನ್ನ ಒದಗಿಸಲಿದೆ. ವಿಶ್ವದ ಟಾಪ್ ಐದು ವಿಶ್ವವಿದ್ಯಾಲಯಗಳಿಂದ ಬಂದವರು ಅಥವಾ ಪ್ರತಿಷ್ಠಿತ ಪ್ರಶಸ್ತಿಗಳನ್ನ ಪಡೆದವರಿಗೆ ವೀಸಾ ವೆಚ್ಚವನ್ನ ಸಂಪೂರ್ಣವಾಗಿ ಮನ್ನಾ ಮಾಡುವ ಬಗ್ಗೆ ಸ್ಟಾರ್ಮರ್ ಅವರ ಜಾಗತಿಕ ಪ್ರತಿಭೆಗಳ ಕಾರ್ಯಪಡೆಯು ಚರ್ಚಿಸುತ್ತಿದೆ. ಸದ್ಯಕ್ಕೆ ಯುಕೆ ಜಾಗತಿಕ ಪ್ರತಿಭೆಗಳಿಗೆ ಮೀಸಲಾಗಿರುವ ಗ್ಲೋಬಲ್ ಟ್ಯಾಲೆಂಟ್ ವೀಸಾಗೆ ಪ್ರತಿ ಅರ್ಜಿದಾರರಿಗೆ ಏಳ್ನೂರ ಅರವತ್ತಾರು ಪೌಂಡ್ಗಳು ಅಂದ್ರೆ ಸುಮಾರು ತೊಂಬತ್ತೊಂದು ಸಾವಿರ ರೂಪಾಯಿಗಳು ಹಾಗೂ ಆರೋಗ್ಯ ಸರ್ಚ್ ಚಾರ್ಜ್ ಆಗಿ ವಾರ್ಷಿಕ ಸಾವಿರದ ಮೂವತ್ತೈದು ಪೌಂಡ್ಗಳು ಸುಮಾರು ಒಂದು ಲಕ್ಷದ ಇಪ್ಪತ್ಮೂರು ಸಾವಿರಗಳಷ್ಟು ಶುಲ್ಕವಿದೆ. ಎರಡ್ ಸಾವಿರದ ಇಪ್ಪತ್ತರಿಂದ ಪರಿಚಯಿಸಲಾಗಿರುವ ಈ ವೀಸಾ ವಿಜ್ಞಾನ, ಎಂಜಿನಿಯರಿಂಗ್, ವೈದ್ಯಕೀಯ, ಡಿಜಿಟಲ್ ತಂತ್ರಜ್ಞಾನ ಮತ್ತು ಕಲೆ ಮತ್ತು ಸಂಸ್ಕೃತಿಯ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡವರಿಗೆ ಮೀಸಲಾಗಿದೆ. ಯುಕೆಯನ್ನ ಮತ್ತೆ ಜಗತ್ತಿನ ಇನೋವೇಷನ್ ಹಬ್ ಆಗಿ ರೂಪಿಸುವುದು ಸಹಕಾರ ಮತ್ತು ಯೂನಿವರ್ಸಿಟಿಗಳ ಉದ್ದೇಶವಾಗಿದೆ. ತಂತ್ರಜ್ಞಾನ, ಸಂಶೋಧನೆಗಳು ಮತ್ತು ಆವಿಷ್ಕಾರಗಳಿಗೆ ಹೆಚ್ಚು ಒತ್ತು ನೀಡುವ ಬಗ್ಗೆ ಅಭಿಪ್ರಾಯಗಳು ವ್ಯಕ್ತವಾಗುತ್ತಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ಕೊನೆಯವರೆಗೂ ಗ್ಲೋಬಲ್ ಟ್ಯಾಲೆಂಟ್ ವೀಸಾದಲ್ಲಿ ಶೇಕಡ ಎಪ್ಪತ್ತಾರರಷ್ಟು ಏರಿಕೆ ಬಂದಿದ್ದು ಮೂರ್ ಸಾವಿರದ ಒಂಬೈನೂರ ಒಂದಕ್ಕೆ ತಲುಪಿದೆ. ನವೆಂಬರ್ ಇಪ್ಪತ್ತಾರರ ಬಜೆಟ್ಗೂ ಮುನ್ನ ವೀಸಾ ನಿಯಮಗಳಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ತರುವ ಬಗ್ಗೆ ನಿರ್ಧಾರ ಕೈಗೊಳ್ಳುವ ಸಾಧ್ಯತೆ ಇದೆ. ಈ ಕಾರ್ಯಪಡೆಗೆ ಸ್ಟಾರ್ಮರ್ ಅವರ ಬಿಸಿನೆಸ್ ಅಡ್ವೈಸರ್ ವರುಣ್ ಚಂದ್ರ ಮತ್ತು ವಿಜ್ಞಾನ ಸಚಿವ ಲಾರ್ಡ್ ಪ್ಯಾಟ್ರಿಕ್ ವಿಲ್ಸನ್ ನೇತೃತ್ವ ವಹಿಸಿದ್ದಾರೆ. ಹಾಗೆ ತೆರಿಗೆ ವ್ಯವಸ್ಥೆಯಲ್ಲಿನ ಬದಲಾವಣೆಗಳ ಬಗ್ಗೆಯೂ ಚರ್ಚೆಗಳು ನಡೆಯುತ್ತಿವೆ. ಇತ್ತೀಚಿನ ನಾನ್ ಡೊಮಿಸೈಲ್ ತೆರಿಗೆ ನೀತಿಯ ಬದಲಾವಣೆಗಳು ಶ್ರೀಮಂತ ವ್ಯಕ್ತಿಗಳು ಬ್ರಿಟನ್ ತೊರೆಯುವ ಬಗ್ಗೆ ಕಳವಳವನ್ನ ಹುಟ್ಟುಹಾಕಿದ್ದವು.
ಯುರೋಪ್ನ ಗೋಲ್ಡನ್ ವೀಸಾಗಳು ಸ್ಥಗಿತ. ಸ್ಪೇನ್, ಐರ್ಲೆಂಡ್ನಲ್ಲಿ ಹೂಡಿಕೆದಾರರಿಗಿಲ್ಲ ಪೌರತ್ವ.
ಯುಕೆ ಜಾಗತಿಕ ಪ್ರತಿಭೆಗಳನ್ನ ಆಕರ್ಷಿಸಲು ಪ್ರಯತ್ನಿಸುತ್ತಿರುವಾಗ ಯುರೋಪ್ ತನ್ನ ಗೋಲ್ಡನ್ ವೀಸಾ ಕಾರ್ಯಕ್ರಮಗಳನ್ನ ಹಿಂತೆಗೆದುಕೊಳ್ಳುವ ಪ್ರಯತ್ನದಲ್ಲಿದೆ. ಈ ಕಾರ್ಯಕ್ರಮಗಳು ನಿರೀಕ್ಷಿತ ಪ್ರಯೋಜನಗಳನ್ನ ನೀಡುವಲ್ಲಿ ವಿಫಲವಾಗಿವೆ ಹಾಗೂ ಕೆಲವು ಸಂದರ್ಭಗಳಲ್ಲಿ ಹಿನ್ನಡೆಯನ್ನು ಉಂಟು ಮಾಡಿರುವ ಕಾರಣ ಈ ನಿರ್ಧಾರಕ್ಕೆ ಬರಲಾಗಿದೆ. ಪೋರ್ಚುಗಲ್ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ರಿಯಲ್ ಎಸ್ಟೇಟ್ ನ ಹೂಡಿಕೆಯ ಮೂಲಕ ಶಾಶ್ವತವಾಗಿ ನೆಲೆಸಲು ಅನುಮತಿ ಪಡೆಯುವ ಮಾರ್ಗವನ್ನ ಕೊನೆಗೊಳಿಸಿದೆ. ಅದರ ಮೂಲಕ ಸ್ಥಳೀಯರಿಗೆ ಆಸ್ತಿ ಖರೀದಿಯ ಬೆಲೆಗಳನ್ನು ಕಡಿಮೆ ಮಾಡುವ ಗುರಿಯನ್ನ ಹೊಂದಿತ್ತು. ಆದರೂ ವಿದೇಶಿಯರಿಗೆ ಪರ್ಯಾಯ ಮಾರ್ಗಗಳು ಇನ್ನೂ ಅಸ್ತಿತ್ವದಲ್ಲಿವೆ. ಅರ್ಜಿದಾರರು ಕನಿಷ್ಠ ಐದು ಲಕ್ಷ ಯೂರೋಗಳನ್ನ, ಅಂದ್ರೆ ಸುಮಾರು ಐದು ಪಾಯಿಂಟ್ ಒಂದು ಒಂಬತ್ತು ಕೋಟಿ ರೂಪಾಯಿಗಳನ್ನ ಅನುಮೋದಿತ ಹೂಡಿಕೆ ಅಥವಾ ವೆಂಚರ್ ಕ್ಯಾಪಿಟಲ್ ನಲ್ಲಿ ಹೂಡಿಕೆ ಮಾಡಬೇಕು. ಹಾಗೆ ಎರಡೂವರೆ ಲಕ್ಷ ಯೂರೋಗಳನ್ನ ದತ್ತಿ ಸಂಸ್ಥೆಗಳಿಗೆ ದಾನ ಮಾಡಿದರೆ ಅಥವಾ ಕಡಿಮೆ ಜನಸಂಖ್ಯೆ ಇರುವ ಪ್ರದೇಶಕ್ಕೆ ಎರಡು ಲಕ್ಷ ಯೂರೋ ದಾನ ಮಾಡಿದರೆ ವೀಸಾ ಪಡೆಯಬಹುದು. ಇನ್ನು ಗ್ರೀಸ್ನಲ್ಲಿ ಯುರೋಪಿಯನ್ ಒಕ್ಕೂಟದ ಹೊರಗಿನ ಹೂಡಿಕೆದಾರರು ಅಥೆನ್ಸ್ ಅಥವಾ ಮೂರ್ ಸಾವಿರದ ನೂರಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿರುವ ದ್ವೀಪಗಳಲ್ಲಿ ಎಂಟು ಲಕ್ಷ ಯೂರೋ ಮೌಲ್ಯದ ಆಸ್ತಿಯನ್ನು ಖರೀದಿಸುವ ಮೂಲಕ ಗೋಲ್ಡನ್ ವೀಸಾವನ್ನ ಪಡೆಯಬಹುದು. ಇತರ ಪ್ರದೇಶಗಳಲ್ಲಿ ಖರೀದಿಸುವ ವಸತಿಯು ಕನಿಷ್ಠ ನಾಲ್ಕು ಲಕ್ಷ ಯೂರೋಗಳಷ್ಟು ಮೌಲ್ಯದಾಗಿರಬೇಕು. ಹಾಗೆ ಇಟಲಿ ಎರಡ್ ಸಾವಿರದ ಹದಿನೇಳರಲ್ಲಿ ವಿದೇಶಿ ಹೂಡಿಕೆದಾರರನ್ನ ಆಕರ್ಷಿಸಲು ವಿಶೇಷ ವೀಸಾಗಳನ್ನ ಪರಿಚಯಿಸಿತು. ಎರಡು ಮಿಲಿಯನ್ ಯೂರೋಗಳನ್ನ ಇಟಾಲಿಯನ್ ಸ್ಟೇಟ್ ಬಾಂಡ್ಗಳಲ್ಲಿ, ಐದು ಲಕ್ಷ ಯೂರೋಗಳನ್ನ ಇಟಾಲಿಯನ್ ಕಂಪನಿಯಲ್ಲಿ ಅಥವಾ ಎರಡೂವರೆ ಲಕ್ಷ ಯೂರೋಗಳನ್ನ ಇಟಾಲಿಯನ್ ಸ್ಟಾರ್ಟ್ಅಪ್ ನಲ್ಲಿ ಹೂಡಿಕೆ ಮಾಡಿದರೆ ಎರಡು ವರ್ಷಗಳ ರೆಸಿಡೆನ್ಸಿಯಲ್ ವೀಸಾ ಸಿಗುತ್ತದೆ. ಅದನ್ನು ರಿನ್ಯೂವಲ್ ಮಾಡಿಸಿಕೊಳ್ಳುವ ಅವಕಾಶವೂ ಕೂಡ ಇರುತ್ತದೆ. ಇನ್ನು ಸ್ಪೇನ್ ಮತ್ತು ಐರ್ಲೆಂಡ್ ದೇಶಗಳು ಈಗಾಗಲೇ ತಮ್ಮ ಗೋಲ್ಡನ್ ವೀಸಾ ಕಾರ್ಯಕ್ರಮಗಳನ್ನ ಕೊನೆಗೊಳಿಸಿವೆ. ಆದರೆ ನಾರ್ತ್ ಮ್ಯಾಸಿಡೋನಿಯಾ ಹೂಡಿಕೆಯ ಮೂಲಕ ಪೌರತ್ವ ಕೊಡುವ ಕಾರ್ಯಕ್ರಮಗಳನ್ನ ಹೊಂದಿವೆ. ಸರ್ಕಾರದಿಂದ ಅನುಮೋದಿತ ನಿಧಿಯಲ್ಲಿ ಎರಡು ಲಕ್ಷ ಯೂರೋ ಅಥವಾ ಕನಿಷ್ಠ ಹತ್ತು ಉದ್ಯೋಗಗಳನ್ನ ಸೃಷ್ಟಿಸುವ ಉದ್ಯಮದಲ್ಲಿ ಹೂಡಿಕೆ ಮಾಡಿದರೆ ಪೌರತ್ವವನ್ನ ಪಡೆಯಬಹುದು. ಒಟ್ನಲ್ಲಿ ಯುಕೆ ಜಾಗತಿಕ ಪ್ರತಿಭೆಗಳನ್ನ ಆಕರ್ಷಿಸಲು ತನ್ನ ವೀಸಾ ನೀತಿಗಳನ್ನ ಸರಳಗೊಳಿಸಲು ಪ್ರಯತ್ನಿಸುತ್ತಿದ್ದರೆ, ಯುರೋಪಿನ ಅನೇಕ ದೇಶಗಳು ತಮ್ಮ ಗೋಲ್ಡನ್ ವೀಸಾ ಕಾರ್ಯಕ್ರಮಗಳನ್ನ ಹಿಂತೆಗೆದುಕೊಳ್ಳುತ್ತಿವೆ. ಆದರೆ ಅಮೆರಿಕ ಗೋಲ್ಡನ್ ವೀಸಾವನ್ನ ಒಂದು ಮಿಲಿಯನ್ ಡಾಲರ್ಗೆ ಘೋಷಿಸಿದೆ. ಈ ಬದಲಾವಣೆಗಳು ಜಾಗತಿಕ ವಲಸೆ ಮತ್ತು ಹೂಡಿಕೆ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.